ಹನ್ನ ಅದೇ ಆಲಯಕ್ಕೆ ಪ್ರತಿ ಸಾರಿ ಹೋಗುತ್ತಾಳೆ, ಅದೇ ಆಲಯದಲ್ಲಿ ಪ್ರಾರ್ಥನೆ ಮಾಡ್ತಾಳೆ, ಅದೇ ಆಲಯದಲ್ಲಿ ಕಣ್ಣೀರು ಸುರಿಸುತ್ತಾಳೆ. ಆದರೆ ಯಾವಾಗ ಅವಳು ಉತ್ತರ ಹೊಂದಿಕೊಳ್ತಾಳೆ ಗೊತ್ತಾ? ಒಬ್ಬ ದೇವರ ಸೇವಕನು ಮಾತು ಹೇಳಿದಾಗ, ಮಗಳೇ, ಕ್ಷೇಮದಿಂದ ಹೋಗು, ನೀನು ಯೆಹೋವನಿಗೆ ಮಾಡಿಕೊಂಡ ಮನವಿ ಆತನು ನಿನಗೆ ದಯಪಾಲಿಸಲಿ ಎಂದು ಸೇವಕನು ಹೇಳಿರುವ ಮಾತನ್ನು ನಂಬಿದಳು. ಮುಂದಿನ ವರ್ಷ ಬರೋಷ್ಟೊತ್ತಿಗೆ ಅದೇ ಕಾಲದಲ್ಲಿ ಮುದ್ದಾದ ಮಗುವಿಗೆ ಜನ್ಮ ಕೊಡ್ತಾಳೆ. 62 ಇಯರ್ಸ್ ವಯಸ್ಸುಳ್ಳ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಬಂದಿತು. ಕಂಡೀಷನ್ ಸೀರಿಯಸ್ ಆಗಿದೆ, ಬೇಗ ಬಾ ಎಂಬ ಸುದ್ದಿ ನನಗೆ ತಿಳಿಸಿದರೆ ನಾನು ಹೈದರಾಬಾದ್ನಿಂದ ಹೋಗಿ ಅವರಿಗೆ ಭೇಟಿಯಾದೆ. ನನ್ನ ತಂದೆಗೆ ಟ್ರೀಟ್ಮೆಂಟ್ ಕೊಟ್ಟರು. ನಂತರ ಕೆಲವು ದಿನಗಳಲ್ಲಿ ಚೇತರಿಸಿಕೊಂಡರು. ಆಗ ನನ್ನ ತಂದೆ ನನಗೆ ಹೇಳಿದ್ದೇನೆಂದರೆ, ಮಗನೇ, ಯಾವಾಗ ಗುಟುಕನ್ನುತ್ತೇನೋ ಗೊತ್ತಿಲ್ಲ, ಭಯ ಅನಿಸುತ್ತಿದೆ ಮಗನೇ ಎಂದು ಹೇಳಿದರು. ಒಬ್ಬ ಸೇವಕನಾಗಿ, ಒಬ್ಬ ಮಗನಾಗಿ ನನ್ನ ತಂದೆಗೆ ಒಂದು ಮಾತನ್ನು ಹೇಳಿದೆ. ಅಪ್ಪಾ, ಇನ್ನೂ 15 ವರ್ಷ ನೀವು ಆರಾಮಾಗಿ ಬದುಕುತ್ತೀರಿ, ನೀವು ಮರಣದ ಕುರಿತು ಆಲೋಚಿಸುವ ಅವಶ್ಯಕತೆ ಇಲ್ಲ, 15 ಇಯರ್ಸ್ ನೀವು ಬದುಕುತ್ತೀರಿ ಎಂದು ಹೇಳಿ ನಾನು ಹೊರಟು ಬಂದೆ. ಸೇವಕನ ಬಾಯಿಯ ಮಾತನ್ನು ದೇವರು ದೃಢಪಡಿಸುತ್ತಾರೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ನನ್ನ ತಂದೆಯವರು ಎಕ್ಸಾಕ್ಟ್ ಆಗಿ 15 ಇಯರ್ಸ್ ಬದುಕಿ ತನ್ನ 77 ಇಯರ್ಸ್ ವಯಸ್ಸಲ್ಲಿ ನನ್ನ ಕೈಯಲ್ಲಿಯೇ ಅವರು ಕಣ್ಮುಚ್ಚಿದರು. ಈ ದಿನ ಅದೇ ಸೇವಕನಾದ ನಾನು, ಸಹೋದರ ಸಹೋದರಿ, ನಿಮಗೂ ಹೇಳ್ತಿದ್ದೇನೆ ಕೇಳಿ, ನಾನು ಪ್ರಕಟಿಸುವಂತಹ ನನ್ನ ಕರ್ತನು ಈ ದಿನ ನಿಮ್ಮ ಪ್ರಾರ್ಥನೆಯನ್ನು ಲಾಲಿಸುತ್ತಾರೆ. ಎಲ್ಲಿ ನಿಮಗೆ ಸಮಸ್ಯೆ ಇದೆಯೋ ಅಲ್ಲಿಯೇ ನನ್ನ ಕರ್ತನು ಆ ಸಮಸ್ಯೆಗೆ ಪರಿಷ್ಕಾರ ಕೊಡಲಿಕ್ಕಿದ್ದಾರೆ. ಇದನ್ನು ನಂಬುತ್ತೀರಾ? ನಂಬುವಂಥವರಿರುವುದಾದರೆ ಒಮ್ಮೆ ಕೈ ತೋರಿಸ್ತೀರಾ? ಎಸ್. ಹಾಗಾದರೆ ದೇವರ ಮಹಿಮೆಯನ್ನು ನೀವು ನೋಡುತ್ತೀರಿ. ಆರ್ಥಿಕ ಸಮಸ್ಯೆ ಪ್ರತಿ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ ಪೋಷಣೆ ಬೇಕು, ಪೋಷಿಸುವಂಥವರು ಬೇಕು. ಪೋಷಿಸಲ್ಪಡಬೇಕಾದರೆ ಒಂದು ಉದ್ಯೋಗ ಬೇಕಾಗುತ್ತದೆ, ಒಂದು ವೃತ್ತಿ ಇರಬೇಕಾಗುತ್ತೆ, ಯಾವುದಾದರೂ ವ್ಯಾಪಾರ ಇರಬೇಕಾಗುತ್ತೆ, ಇಲ್ಲವೇ ಉದ್ಯೋಗ, ಇಲ್ಲವೇ ವ್ಯವಸಾಯ ಇರಬೇಕಾಗುತ್ತೆ. ಆದರೆ ಬೈಬಲ್ನಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಕುರುಡನಾಗಿದ್ದ. ಆ ಕುರುಡನು ಯಾವ ವ್ಯಾಪಾರ ಮಾಡ್ಲಿಕ್ಕಾಗಲ್ಲ, ವ್ಯವಸಾಯ ಮಾಡ್ಲಿಕ್ಕಾಗಲ್ಲ, ವೃತ್ತಿ ಇಲ್ಲ, ಉದ್ಯೋಗವೂ ಇಲ್ಲ, ಆರ್ಥಿಕತೆಯಂತೂ ಇಲ್ಲವೇ ಇಲ್ಲ. ಅಷ್ಟೊಂದು ಕಷ್ಟದಲ್ಲಿದ್ದ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಆರ್ಥಿಕವಾಗಿ ನಾನು ಚದುರಿಸಲ್ಪಟ್ಟಿದ್ದೇನೆ, ಸಾಲಕ್ಕೆ ಗುರಿಯಾಗಿದ್ದೇನೆ, ಮನುಷ್ಯರ ದಯೆ ದಾಕ್ಷಿಣ್ಯದ ಮೇಲೆ ಆಧಾರಗೊಂಡು ಬದುಕುತ್ತಾ ಇದ್ದೇನೆ. ಯಾರಾದರೂ ಸಹಾಯ ಮಾಡುವುದಾದರೆ, ಯಾರಾದರೂ ಸಾಲ ಕೊಡುವುದಾದರೆ, ಯಾರಾದರೂ ಕನಿಕರಪಟ್ಟು ನನಗೇನಾದರೂ ಕೊಟ್ಟರೆ ಮಾತ್ರ ಬದುಕಬಲ್ಲೆ ಎನ್ನುವಂತಹ ಸ್ಥಿತಿ ನಿಮ್ಮಲ್ಲಿ ಯಾರಾದರೂ ಹಾದು ಹೋಗ್ತಿದ್ದೀರಾ? ಹಾಗಾದರೆ ಕೇಳಿ ಪ್ರಿಯರೇ, ಒಬ್ಬ ಹುಟ್ಟು ಕುರುಡನು ರೋಡ್ ಪಕ್ಕದಲ್ಲಿ ಭಿಕ್ಷೆ ಬೇಡುತ್ತಾ ಇದ್ದ. ಪ್ರತಿದಿನ ಭಿಕ್ಷೆ ಬೇಡುವಂಥದ್ದು ಅವನಿಗೆ ರೂಢಿಯಾಗಿತ್ತು. ಈ ದಿನ ನಮ್ಮಲ್ಲಿಯೂ ಕೆಲವರಿದ್ದಾರೆ, ಪ್ರತಿದಿನ ಒಬ್ರಿಗಲ್ಲ ಒಬ್ಬರಿಗೆ ಬೇಡಿಕೊಳ್ತಾರೆ. ಸರ್, ಒಂದು 2,000 ರೂಪಾಯಿ ಸಾಲ ಕೊಡ್ತೀರಾ, ಇಲ್ಲವೇ 5,000 ಸಾಲ ಕೊಡ್ತೀರಾ, 10,000 ಕಡ ಕೊಡ್ತೀರಾ, 50,000 ರೂಪಾಯಿ ಕೈ ಕಡ ಕೊಡ್ತೀರಾ? ಹೀಗೆ ಬೇಡಿಕೊಳ್ಳುವುದೇ ಈ ದಿನ ನಿಮ್ಮ ಜೀವಿತದಲ್ಲಿ ರೂಢಿಯಾಗ್ಬಿಟ್ಟಿರೋದಾದ್ರೆ ಅದಕ್ಕೆ ಕಾರಣವೇನೆಂದರೆ ಆರ್ಥಿಕವಾಗಿ ನೀವು ಚದುರಿಸಲ್ಪಟ್ಟಿದ್ದೀರಿ, ಸಾಲಕ್ಕೆ ಒಳಗಾಗಿದ್ದೀರಿ. ಒಳ್ಳೆ ದಿನಗಳು ಬರ್ತವೆ ಎಂಬ ನಂಬಿಕೆ ನಿಮಗುಂಟಾಗುತ್ತಾ ಇಲ್ಲ. ಬಹಳವಾಗಿ ಕ್ಷೀಣಿಸಲ್ಪಟ್ಟಿದ್ದೀರಿ, ಮಾನಸಿಕವಾಗಿಯೂ ಶಾರೀರಿಕವಾಗಿಯೂ ಆರ್ಥಿಕವಾಗಿಯೂ ಕುಗ್ಗಿ ಹೋಗಿದ್ದೀರಿ. ಹಾಗಾದರೆ ನಿಮಗೊಂದು ಶುಭವಾರ್ತೆ ಹೇಳಲು ಇಚ್ಛಿಸುತ್ತೇನೆ. ಆರ್ಥಿಕ ಸಮಸ್ಯೆ ಉಳ್ಳಂಥವರು, ಸಾಲಕ್ಕೆ ಗುರಿಯಾದಂಥವರು, ಆರ್ಥಿಕ ತೊಂದರೆ ಎದುರಿಸುವಂಥವರು ಎಷ್ಟು ಜನ ಇದ್ದೀರಿ? ಒಮ್ಮೆ ಕೈ ತೋರಿಸಿ ಅಂದ್ರೆ ಬಹಳಷ್ಟು ಜನ ಕೈ ತೋರಿಸ್ತೀರಿ. ಹಾಗಾದ್ರೆ ಕೇಳಿ, ಒಮ್ಮೆ ಆ ವಾಕ್ಯ ನೋಡೋಣ ಬನ್ನಿ. ಮಾರ್ಕನ ಸುವಾರ್ತೆ 10ನೇ ಅಧ್ಯಾಯ 46ನೇ ವಚನ. ಆಮೇಲೆ ಅವರು ಯೆರಿಕೋವಿಗೆ ಬಂದರು. ಆತನು ಆತನ ಶಿಷ್ಯರೂ ಬಹು ಜನರ ಗುಂಪು ಯೆರಿಕೋವಿನಿಂದ ಹೊರಟು ಹೋಗುತ್ತಿರುವಾಗ ತೀಮಾಯನ ಮಗನಾದ ಬರ್ತಿಮಯನು ಹುಟ್ಟುಕುರುಡನಾಗಿದ್ದು ದಾರಿಯ ಮಗ್ಗಲಲ್ಲಿ ಕೂತಿದ್ದನು. ಈ ಮಾರ್ಗವಾಗಿ ಹೋಗುವವನು ನಜರೇತಿನ ಯೇಸುವೆಂದು ಅವನು ಕೇಳಿ, ದಾವೀದ ಕುಮಾರನೇ ಯೇಸುವೇ, ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವುದಕ್ಕೆ ಪ್ರಾರಂಭಿಸಿದನು. ಇವನಿಗಿರುವ ಸಮಸ್ಯೆ ಏನೆಂದರೆ ಉದ್ಯೋಗವಿಲ್ಲ, ವ್ಯಾಪಾರವಿಲ್ಲ, ಯಾವ ವ್ಯಾಪಕವೂ ಇಲ್ಲ. ಹೊಟ್ಟೆ ತುಂಬಿಸಿಕೊಳ್ಳಬೇಕಾದರೆ ಯಾರಿಗಾದರೂ ಭಿಕ್ಷೆ ಬೇಡಲೇಬೇಕು. ಬಹಳ ದೀನವಾದ ಸ್ಥಿತಿಯಲ್ಲಿದ್ದ, ಹೀನವಾದ ಸ್ಥಿತಿಯಲ್ಲಿದ್ದ. ಈ ದಿನ ನಮ್ಮಲ್ಲಿಯೂ ಕೆಲವರಿದ್ದೇ ಇರ್ತಾರೆ, ಉದ್ಯೋಗ ಇಲ್ಲದೇ ಇರುವವರು. ಉದ್ಯೋಗಕ್ಕಾಗಿ ನೀವು ಮಾಡಲಾರದ ಪ್ರಯತ್ನ ಒಂದೂ ಇಲ್ಲ.
ಕುಟುಂಬವನ್ನು ಪೋಷಿಸಿಕೊಳ್ಳಲಿಕ್ಕಾಗ್ತಿಲ್ಲ. ಮದುವೆ ಅಂತೂ ಮಾಡಿಕೊಂಡ್ರಿ, ಆದರೆ ಹೆಂಡತಿ ಮಕ್ಕಳಿಗೆ ಹೊಟ್ಟೆ ತುಂಬ ಅನ್ನ ಹಾಕ್ಲಿಕ್ಕಾಗ್ತಿಲ್ಲ. ನಿರಾಶೆ ನಿರುತ್ಸಾಹದಲ್ಲಿ ಕೂತುಕೊಂಡು ಈ ದಿನ ವಾಕ್ಯ ಕೇಳ್ತಾ ಇದ್ದೀರಿ. ನಿಮಗೊಂದು ಪ್ರಶ್ನೆ ಕಾಡ್ತಿದೆ, ನನ್ನ ಬದುಕಿನಲ್ಲಿ ನನಗೆ ಉದ್ಯೋಗ ಸಿಗುತ್ತಾ? ನನ್ನ ಬದುಕಿನಲ್ಲಿ ನನ್ನ ವ್ಯಾಪಾರದಲ್ಲಿ ಲಾಭ ಸಿಗುತ್ತಾ? ಆರ್ಥಿಕವಾಗಿ ನಾನು ಸ್ಥಿರಗೊಳ್ಳುತ್ತೇನಾ? ಇಲ್ಲವೇ ನನ್ನ ಬದುಕು ಹೀಗೆಯೇ ಹಾಳಾಗುತ್ತಾ? ಆರ್ಥಿಕವಾಗಿ ಚದುರಿ ಹೋಗಿ ಸಾಲಕ್ಕೆ ಗುರಿಯಾಗಿ ಉದ್ಯೋಗವಿಲ್ಲದೆ, ವ್ಯವಸಾಯ ಮಾಡ್ಲಿಕ್ಕಾಗದೆ, ವ್ಯಾಪಾರ ಮಾಡ್ಲಿಕ್ಕಾಗದೆ, ಯಾವ ವೃತ್ತಿ ಇಲ್ಲದೆ, ಈ ದಿನ ಕುಟುಂಬವನ್ನು ಕೂಡ ಪೋಷಿಸಿಕೊಳ್ಳಲಿಕ್ಕಾಗದೆ ನಿರಾಶೆ ನಿರುತ್ಸಾಹ ಹಾದು ಹೋಗುತ್ತಿರುವಂತಹ ಸಹೋದರ ಸಹೋದರಿ ಕೇಳಿರಿ. ಆ ದಿನ ಅದೇ ಪರಿಸ್ಥಿತಿ ಅವನು ಹಾದು ಹೋಗ್ತಾ ಇದ್ದ. ಯಾವ ಉದ್ಯೋಗ ಮಾಡ್ತಿದ್ದ ಹೇಳ್ರಿ? ಯಾವ ವ್ಯಾಪಾರ ಮಾಡ್ತಿದ್ದ ಹೇಳ್ರಿ? ಯಾವ ವ್ಯವಸಾಯವಿದೆ, ವೃತ್ತಿ ಇದೆ ಹೇಳ್ರಿ? ಯಾವುದೂ ಇಲ್ಲ. ನಿರಾಶೆ ನಿರುತ್ಸಾಹವಿತ್ತು. ಮನುಷ್ಯರ ದಯೆ ದಾಕ್ಷಿಣ್ಯದ ಮೇಲೆಯೇ ಆಧಾರಗೊಂಡು ಬದುಕುತ್ತಿದ್ದ. ಯಾರಾದರೂ ಕೈಗೆ 10 ರೂಪಾಯಿ ಕೊಟ್ರೆ, 1 ರೂಪಾಯಿ ಭಿಕ್ಷೆ ಕೊಟ್ರೆ, 2 ರೂಪಾಯಿ ಭಿಕ್ಷೆ ಕೊಟ್ರೆ ಬದುಕುತ್ತಿದ್ದ. ಯಾರಾದರೂ ಭಿಕ್ಷೆ ಕೊಟ್ಟ ಹೊರತು ತನ್ನನ್ನು ತಾನು ಪೋಷಿಸಿಕೊಳ್ಳಲಾರದ ದೀನಸ್ಥಿತಿಯಲ್ಲಿದ್ದ. ಪ್ರತಿದಿನ ಬಂದು ಭಿಕ್ಷೆ ಬೇಡುತ್ತಾ ಇದ್ದ. ಆದರೆ ಆ ದಿನ ಒಂದು ಅದ್ಭುತ ಜರುಗಿತು. ನೀವು ಕೂಡ ಪ್ರತಿ ಮೀಟಿಂಗಿಗೆ ಹೋಗಿ ಕೂತ್ಕೊಳ್ತೀರಿ, ಆದರೆ ದೇವರು ಈ ದಿನ ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡಲಿಕ್ಕಿದ್ದಾರೆ. ಈ ದಿನ ದೇವರು ನಿಮ್ಮ ಕಣ್ಣೀರು ಒರೆಸುವ ದಿನವಾಗಿದೆ. ಪ್ರತಿದಿನ ಬಂದು ಭಿಕ್ಷೆ ಬೇಡುತ್ತಾ ಇರುವಂತಹ ಆ ತೀಮಯ್ಯನ ಮಗನಾದ ಬಾರ್ತಿಮಯನು ಪ್ರತಿದಿನ ಭಿಕ್ಷೆ ಬೇಡುತ್ತಿದ್ದ. ಆದರೆ ಆ ದಿನ ಮಾತ್ರ ಅವನ ಜೀವಿತವನ್ನೇ ತಲೆ ಕೆಳಗಾಗಿ ಮಾಡಿದ ದಿನವಾಗಿತ್ತು. ಏನಾಯ್ತು? ಯೇಸು ಕ್ರಿಸ್ತನು ಅದೇ ಮಾರ್ಗವನ್ನು ಹಾದು ಹೋಗುತ್ತಾ ಇದ್ರು. ಅದೇ ಮಾರ್ಗದಲ್ಲಿ ಹಾದು ಹೋಗುತ್ತಿರುವಾಗ ಯಾರೋ ಹೇಳಿರ್ತಾರೆ, ಏ ಬಾರ್ತಿಮಯನೇ, ಯೇಸು ಕ್ರಿಸ್ತನು ಹೋಗ್ತಿದ್ದಾರೆ ಕಣೋ. ಏನಂದೆ? ಆ ಮೆಸ್ಸೆಯನೋ, ಆ ದೇವಕುಮಾರನೋ, ಅನೇಕರಿಗೆ ಸ್ವಸ್ಥಪಡಿಸಿದ ಆತನೋ? ಹೌದು ಬಾರ್ತಿಮಯ, ಆತನು ಈ ಮಾರ್ಗವನ್ನೇ ಹಾದು ಹೋಗ್ತಿದ್ದಾನೆ. ಅಗೋ ಆತನ ಹೆಜ್ಜೆಯ ಶಬ್ದ ಕೇಳು. ಯಾವಾಗ ಯೇಸುವಿನ ಶಿಷ್ಯರು ಮತ್ತು ಜನರ ದೊಡ್ಡ ಗುಂಪು ಅವನ ಮುಂದುಗಡೆಯಿಂದ ನಡ್ಕೊಂಡು ಹೋಗುತ್ತಾ ಇದ್ರು, ಈ ಕುರುಡ ಗಟ್ಟಿಯಾಗಿ ಕೂಗಿ ಪ್ರಾರ್ಥಿಸ್ತಾನೆ, ಯೇಸುವೇ, ದಾವೀದ ಕುಮಾರನೇ, ಯೇಸುವೇ, ನನ್ನನ್ನು ಕರುಣಿಸು ಎಂದು ಪ್ರಾರ್ಥಿಸುತ್ತಾನೆ, ಪ್ರಲಾಪಿಸುತ್ತಾನೆ. ಆದರೆ ಜರುಗಿದೇನು? ಅವನು ಮಾಡಿದ ಪ್ರಾರ್ಥನೆಗೆ ಉತ್ತರ ಬರಲಿಲ್ಲ. ಈ ದಿನ ಈ ವಾಕ್ಯ ಕೇಳುವಂಥವರಲ್ಲಿ ಕೆಲವರು ಅದನ್ನೇ ಹೇಳ್ತಾ ಇದ್ದೀರಿ, ಬ್ರದರ್, ನಾನು ಪ್ರಾರ್ಥನೆ ಮಾಡದೇ ಇರುವುದೇನು? ಪ್ರಾರ್ಥನೆ ಮಾಡಿದ್ದೇನೆ, ನನ್ನ ಮಗನ ಉದ್ಯೋಗಕ್ಕೋಸ್ಕರ ಪ್ರಾರ್ಥಿಸಿದ್ದೇನೆ, ನನ್ನ ಮಗಳ ಉದ್ಯೋಗಕ್ಕೋಸ್ಕರ ಪ್ರಾರ್ಥನೆ ಮಾಡಿದ್ದೇನೆ, ನನ್ನ ಗಂಡನ ಉದ್ಯೋಗಕ್ಕೋಸ್ಕರ ನಾನು ಪ್ರಾರ್ಥನೆ ಮಾಡಿದ್ದೇನೆ, ನನ್ನ ಉದ್ಯೋಗಕ್ಕೋಸ್ಕರ, ನನ್ನ ಆರ್ಥಿಕ ಸಮಸ್ಯೆಗಳಿಗೋಸ್ಕರ, ಸಾಲಗಳಿಗೋಸ್ಕರ.
ಪ್ರಾರ್ಥನೆ ಮಾಡ್ತಿದ್ದೇನೆ ಬ್ರದರ್, ಆದರೆ ಅದೇನೋ ನನ್ನ ಜೀವಿತದಲ್ಲಿ ಉತ್ತರ ಮಾತ್ರ ಬರ್ತಿಲ್ಲ. ನಿರಾಶೆ, ನಿರುತ್ಸಾಹ ದಿನೇ ದಿನೇ ಹೆಚ್ಚಾಗುತ್ತಾ ಇದೆ, ಏರುತ್ತಾ ಇದೆ. ಇದೇ ನಿಮ್ಮ ಪರಿಸ್ಥಿತಿಯಾಗಿರೋದಾದ್ರೆ ಕೇಳ್ರಿ. ಆ ದಿನ ಬಾರ್ತಿಮಯ ಎಂಬ ಈ ಕುರುಡನು ಪ್ರಾರ್ಥಿಸುತ್ತಾನೆ, ಯೇಸುವನ್ನು ಕರೆಯುತ್ತಾನೆ, ಯೇಸುವೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುತ್ತಾನೆ. ಆದರೆ ಯೇಸು ಉತ್ತರ ಕೊಡಲಿಲ್ಲ. ಸೇವೆ ಮಾಡುತ್ತಿರುವ ಸೇವಕರೇ, ನೀವು ಕೂಡ ಬಹುಕಾಲದಿಂದ ಯೇಸುವನ್ನು ಕರೆಯುತ್ತಾ ಇದ್ದೀರಿ. ನಿಮಗಿರುವ ಸಮಸ್ಯೆ ಹೇಳಿಕೊಳ್ತಾ ಇದ್ದೀರಿ, ಕಣ್ಣೀರು ಸುರಿಸುತ್ತಾ ಇದ್ದೀರಿ, ಆಳವಾಗಿ ಪ್ರಲಾಪಿಸುತ್ತಾ ಇದ್ದೀರಿ. ಆದರೆ ಉತ್ತರ ಬರ್ತಿಲ್ಲ. ಬಹಳ ನಿರಾಶರಾಗಿದ್ದೀರಿ, ಬೇಸರವಾಗಿದ್ದೀರಿ. ಹಾಗಾದರೆ ಜಾಗ್ರತೆಯಿಂದ ಕೇಳಿ. ದೂರದಿಂದ ಯೇಸು ಬರುತ್ತಿರುವ ಶಬ್ದ ಕೇಳಿಸುತ್ತಲೇ ಇತ್ತು, ಕೇಳಿಸುತ್ತಲೇ ಇತ್ತು. ಆ ಬಾರ್ತಿಮಯನ ಬಳಿಗೆ ಬರೋಷ್ಟೊತ್ತಿಗೆ ಆ ಶಬ್ದ ಬಹಳ ಜಾಸ್ತಿ ಆಯಿತು. ಯೇಸು ನನ್ನ ಮುಂದೆಯೇ ಇದ್ದಾರೆ ಎಂಬ ನಂಬಿಕೆಯಿಂದ ಗಟ್ಟಿಯಾಗಿ ಕೂಗುತ್ತಾನೆ, ಯೇಸುವೇ, ಯೇಸುವೇ, ನನ್ನನ್ನು ಕರುಣಿಸು. ಆ ಶಬ್ದ ಮೆಲ್ಲಗೆ ಮೆಲ್ಲಗೆ ಅವನಿಂದ ದೂರವಾಗುವುದನ್ನು ಗಮನಿಸುತ್ತಾನೆ. ಯೇಸು ಹೊರಟು ಹೋಗ್ತಿದ್ದಾರೆ, ಯೇಸು ಹೊರಟು ಹೋಗ್ತಿದ್ದಾರೆ. ಆಗ ಜರುಗಿದೇನು ಗೊತ್ತಾ? ಯೇಸು ಹೊರಟು ಹೋಗ್ತಿದ್ದಾರೆ ಎಂದು ಅವನು ಗಮನಿಸಿದಾಗ, ಈತನೆಂತಹ ದೇವರು, ಮಾಯಧಾರಿ ದೇವರು, ಇಂಥವರಿಗೆ ಸ್ವಸ್ಥಪಡಿಸಿದ್ರು, ಅಂಥವರಿಗೆ ಸ್ವಸ್ಥಪಡಿಸಿದ್ರು, ಅವರಿಗೆ ವಾಸಿ ಮಾಡಿದ್ರು, ಇವರಿಗೆ ವಾಸಿ ಮಾಡಿದ್ರು ಎಂದು ಕೇಳಿದ್ದೇವೆ, ಆದರೆ ನನ್ನನ್ನು ಯಾಕೆ ವಾಸಿ ಮಾಡ್ತಿಲ್ಲ? ಈ ದಿನ ಬಹಳಷ್ಟು ಜನ ಅದೇ ಪ್ರಶ್ನೆಯನ್ನು ಹಾಕುತ್ತಿದ್ದಾರೆ. ಇಂಥವರಿಗೆ ದೇವರು ವಾಸಿ ಮಾಡಿದ್ದಾರೆ, ಅಂಥವರಿಗೆ ದೇವರು ವಾಸಿ ಮಾಡಿದ್ದಾರೆ ಎಂದು ಹೇಳ್ತಾ ಇದ್ದೀರಿ, ಅಂಥವರಿಗೆ ಉದ್ಧರಿಸಿದ್ದಾರೆ, ಇಂಥವರಿಗೆ ಉದ್ಧರಿಸಿದ್ದಾರೆ ಎಂದು ಹೇಳ್ತಿದ್ದೀರಿ, ನನ್ನನ್ನು ಯಾಕೆ ಉದ್ಧರಿಸುತ್ತಾ ಇಲ್ಲ? ಈ ದಿನ ನಿಮ್ಮ ಪ್ರಶ್ನೆ ಅದೇ, ನನ್ನನ್ನು ಯಾಕೆ ದೇವರು ಉದ್ಧರಿಸುತ್ತಾ ಇಲ್ಲ? ನನ್ನನ್ನು ಯಾಕೆ ಕನಿಕರಿಸುತ್ತಾ ಇಲ್ಲ? ನನ್ನನ್ನು ಯಾಕೆ ದರ್ಶಿಸುತ್ತಾ ಇಲ್ಲ? ನನ್ನನ್ನು ಯಾಕೆ ವಾಸಿ ಮಾಡುತ್ತಾ ಇಲ್ಲ? ನನಗೆ ಯಾಕೆ ದಿವ್ಯ ದಾನ ಕೊಡ್ತಿಲ್ಲ? ಕೇಳಿರಿ. ಅದೇ ಪ್ರಶ್ನೆ ಆ ಹುಟ್ಟು ಕುರುಡನು ಕೂಡ ಹೊಂದಿಕೊಂಡಿದ್ದ. ಎಲ್ಲರಿಗೂ ವಾಸಿ ಮಾಡಿದ ಯೇಸು ನನಗ್ಯಾಕೆ ವಾಸಿ ಮಾಡುತ್ತಾ ಇಲ್ಲ ಎಂದು ಹೀಗೆ ನಿರಾಶೆಯಿಂದ ಬಾಯಿ ಮುಚ್ಚಿಕೊಂಡು ಕೂತಿದ್ದ ಅಂದುಕೊಳ್ತೀರಾ? ಇಲ್ಲ ಪ್ರಿಯರೇ, ಯೇಸು ಅವನಿಂದ ದೂರವಾಗುತ್ತಿದ್ದಾರೆ ಎಂದು ಅವನು ತಿಳ್ಕೊಂಡಾಗ ಏನ್ ಮಾಡಿದನು ಗೊತ್ತಾ? ಮತ್ತಷ್ಟು ಗಟ್ಟಿಯಾಗಿ ನೋಡೋಣ ಬನ್ನಿ. ಈತನು ನಜರೇತಿನ ಯೇಸು ಎಂದು ಅವನು ಕೇಳಿ, ದಾವೀದ ಕುಮಾರನೇ ಯೇಸುವೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಂಡನು ಅಂತ ನಿಮ್ಮ ಬೈಬಲ್ನಲ್ಲಿದೆಯಾ, ಅಥವಾ ಕೂಗಿಕೊಳ್ಳುತ್ತಲೇ ಇದ್ದನು ಎಂದು ಬೈಬಲ್ನಲ್ಲಿದೆಯಾ? ಅನೇಕ ಸಾರಿ ಅಂತ ಇದೆ. ಒಂದು ಸಾರಿ ಅಲ್ಲ ಪ್ರಿಯರೇ ಅವನು ಕೂಗಿಕೊಂಡಿದ್ದು. ಒಂದು ಸಾರಿ ಅಷ್ಟೇ ಅಲ್ಲ ನೀವು ಪ್ರಾರ್ಥನೆ ಮಾಡಿದ್ದು, ಬಹಳಷ್ಟು ಸಾರಿ ಪ್ರಾರ್ಥಿಸಿದ್ದೀರಿ, ಆದಾಗ್ಯೂ ಉತ್ತರ ಬರಲಿಲ್ಲ. ಬೇಸರವಾಗಿದ್ದೀರಲ್ಲವೋ? ಉತ್ತರ ಬರ್ತಾ ಇಲ್ಲವೆಂದು ನೆನೆಸಿ ನೀವು ಬೇಸರವಾಗಿದ್ದೀರಲ್ಲವೋ? ಮುಂದೆ ಏನಿದೆ ನೋಡೋಣ ಬನ್ನಿ. ಅವನು ಕೂಗಿಕೊಳ್ಳುವುದಕ್ಕೆ ಪ್ರಾರಂಭ ಮಾಡಿದನು. ಸುಮ್ನಿರು ಎಂಬುದಾಗಿ ಅನೇಕರು ಅವನಿಗೆ ಗದರಿಸಿದರು. ಏಯ್, ನೀನೆಲ್ಲಿ ವಾಸಿಯಾಗ್ಲಿಕ್ಕಾಗುತ್ತೆ? ನಿನ್ನ ಪ್ರಾರ್ಥನೆ ದೇವರಿಯಲ್ಲಿ ಕೇಳ್ತಾರೆ.
ನಿನ್ ಕುಟುಂಬ ಎಲ್ಲಿ ಕಟ್ಟಲ್ಪಡುತ್ತೆ? ನಿನಗೆ ಯಾವಾಗ ಉದ್ಯೋಗ ಬರುತ್ತೆ? ನಿನಗೆ ಯಾವಾಗ ಮದುವೆ ಆಗುತ್ತೆ? ನಿನಗೆ ಯಾವಾಗ ಮಕ್ಕಳಾಗ್ತಾರೆ? ನೀನೆಲ್ಲಿ ಸಭೆ ಕಟ್ಲಿಕ್ಕಾಗತ್ತೆ? ಸುಮ್ನಿರು, ಇದು ಆಗೋ ಕೆಲಸವಲ್ಲ ಎಂದು ಹೀಗೆ ನಿಮ್ಮ ಸ್ವಂತ ಜನರೇ ನಿಮಗೆ ಹೇಳ್ತಿದ್ದಾರಲ್ಲವೇ? ನಿಮಗೆ ಹಾಗನ್ನುತ್ತಿದ್ದಾರಲ್ಲವೇ? ನಿಮ್ಮ ಸುತ್ತಲಿರುವವರೇ ನಿಮ್ಮ ನಂಬಿಕೆ ಕುಂದಿ ಹೋಗುವ ಹಾಗೆ ಮಾತಾಡ್ತಿದ್ದಾರಲ್ಲವೇ? ನಿಮ್ಮ ಆತ್ಮಿಕತೆ ಆರಿಸಿ ಬಿಡುವಂತೆ ಮಾತಾಡ್ತಿದ್ದಾರಲ್ಲವೇ? ಬೇರೆ ಯಾಕೆ? ನಿಮ್ಮ ಗಂಡನೇ ಸುಮ್ನಿರು ಕಣೆ, ದೇವರು ಅದ್ಭುತ ಮಾಡ್ತಾರೆ ಅದ್ಭುತ ಮಾಡ್ತಾರೆ ಎಂದು ಹೇಳ್ತಾ ಇದ್ದಿ, ಎಲ್ಲಿ ಮಾಡ್ಲಿಕ್ಕಾಗುತ್ತೆ? ಸುಮ್ನಿರು ಎಂದು ಹೇಳಿ ಬಾಯಿ ಮುಚ್ಚಿಸುತ್ತಿದ್ದಾನಲ್ಲವೇ? ಆ ದಿನ ಬಹಳಷ್ಟು ಜನ ಈ ಕುರುಡನ ಬಾಯಿಯನ್ನು ಮುಚ್ಚಿಸುವ ಪ್ರಯತ್ನ ಮಾಡಿದರು. ಏ ಸುಮ್ನಿರು, ಆ ಯೇಸು ನಿನ್ನನ್ನು ಯಾವಾಗ ಕನಿಕರಿಸಬೇಕು, ನಿನ್ನ ಕಣ್ಣು ಯಾವಾಗ ತೆರೆಯಬೇಕು, ಸುಮ್ನಿರು, ಬಾಯಿ ಮುಚ್ಚಿಸುವ ಪ್ರಯತ್ನ ಮಾಡಿದರು. ಸಹೋದರಿ ಕೇಳು, ಸಹೋದರ ಕೇಳು, ಆತ್ಮಿಕ ಯಾತ್ರೆಯಲ್ಲಿ ಒಂದು ನಿರ್ದಿಷ್ಟವಾದ ಗುರಿಯುಳ್ಳವರಾಗಿ, ಒಂದು ನಿರ್ದಿಷ್ಟವಾದ ದರ್ಶನವುಳ್ಳವರಾಗಿ ನೀವು ಪ್ರಾರ್ಥನೆ ಮಾಡುವಾಗ ಸೈತಾನನು ಬಂದು ಅನೇಕರ ಮುಖಾಂತರ ನಿಮಗೆ ನಿರಾಶೆಗೊಳಿಸುವ ಪ್ರಯತ್ನ ಮಾಡ್ತಾನೆ, ನಿಮ್ಮ ನಂಬಿಕೆ ಕುಂದು ಹೋಗುವ ಹಾಗೆ ಮಾಡ್ತಾನೆ. ನೀವು ಪ್ರಾರ್ಥನೆ ಮಾಡಿದ್ರೂ ಉತ್ತರ ಬರೋದಿಲ್ಲ ಎಂದು ಹೀಗೆ ನಿಮಗೆ ಬೇಸರಗೊಳಿಸುವ ಪ್ರಯತ್ನ ಮಾಡುತ್ತಾನೆ. ನಂಬಬೇಡಿರಿ, ಆ ಸೈತಾನನ ಸ್ವರವನ್ನು ನಂಬಬೇಡಿರಿ. ಅವನಿಗೇನು ಹೇಳ್ತಾರೆ ಗೊತ್ತಾ? ಸುಮ್ನಿರು ಎಂದು ಹೀಗೆ ಎಲ್ಲರೂ ಅವನಿಗೆ ಗದರಿಸಿದರೆ ಅವನು ಸುಮ್ಮನೆ ಇದ್ದ ಅಂತೀರಾ? ಸುಮ್ಮನೆ ಇರಲಿಲ್ಲ ಪ್ರಿಯರೇ. ಮತ್ತೇನ್ ಮಾಡಿದ ಎಂದು ನೋಡೋಣ ಬನ್ನಿ. ಸುಮ್ಮನಿರು ಎಂದು ಅನೇಕರು ಅವನಿಗೆ ಗದರಿಸಿದಾಗ್ಯೂ ಕೂಡ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಹೆಚ್ಚಾಗಿ ಏನ್ ಮಾಡಿದನಂತೆ? ಮತ್ತಷ್ಟು ಹೆಚ್ಚಾಗಿ ಕೂಗಿಕೊಂಡ. ನಿಮಗೂ ಕೂಡ ಉತ್ತರ ಬರ್ತಾ ಇಲ್ಲವೋ? ನಿಮ್ಮ ಕಷ್ಟ ತೀರಿ ಹೋಗ್ತಾ ಇಲ್ಲವೋ? ಉದ್ಯೋಗದಲ್ಲಿ ಸಮಸ್ಯೆಗಳಿವೆಯೋ? ಎಷ್ಟೇ ಕಷ್ಟಪಟ್ಟರೂ ಪ್ರಮೋಷನ್ ಸಿಗ್ತಾ ಇಲ್ಲವೋ? ಸಂಬಳ ಹೆಚ್ಚಾಗ್ತಾ ಇಲ್ಲವೋ? ನಿಮ್ಮ ಸೇವೆ ಅಭಿವೃದ್ಧಿ ಆಗುತ್ತಾ ಇಲ್ಲವೋ? ಸಭೆ ಕಟ್ಟಲು ಸ್ಥಳಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀರಿ, ಆದರೆ ಸ್ಥಳ ಸಿಗುತ್ತಾ ಇಲ್ಲವೋ? ಕರ್ತನು ಹೇಳುತ್ತಾನೆ, ಮತ್ತಷ್ಟು ಹೆಚ್ಚಾಗಿ ಪ್ರಾರ್ಥಿಸಿರೆಂದು. ನೀವು ಬೇಡಿಕೊಂಡದಕ್ಕಿಂತಲೂ ಊಹಿಸಿದ್ದಕ್ಕಿಂತಲೂ ಶ್ರೇಷ್ಠವಾದದ್ದನ್ನು ನಾನು ನಿಮಗೆ ಸಿದ್ಧ ಮಾಡಿಟ್ಟಿದ್ದೇನೆ. ಮತ್ತಷ್ಟು ಹೆಚ್ಚು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿರಿ. ಆ ದಿನ ಕುರುಡನು ಮಾಡಿದೇನು ಗೊತ್ತಾ? ಯೇಸುವೇ ಕರುಣಿಸಯ್ಯ. Kannada ದಲ್ಲಿ ಕೂಗಿಕೊಂಡನು ಅಂತ ಇದೆ, ಆದರೆ ಇಂಗ್ಲಿಷ್ನಲ್ಲಿ ಹಿ ಕ್ರೈಡ್ ಲೌಡ್ಲಿ, ಗಟ್ಟಿಯಾಗಿ ಅತ್ತನು ಅಂತ ಇದೆ. ಸಹೋದರ ಸಹೋದರಿ, ಬೇರೆ ಎಂಥದೇ ಪ್ರಾರ್ಥನೆ ನಿರ್ಲಕ್ಷ್ಯಕ್ಕೆ ಗುರಿಯಾಗಬಹುದೇನೋ, ಆದರೆ ಕಣ್ಣೀರಿನ ಪ್ರಾರ್ಥನೆಯನ್ನು ಮಾತ್ರ ನನ್ನ ಕರ್ತನು ನಿರ್ಲಕ್ಷ್ಯ ಮಾಡೋದಿಲ್ಲ. ಹೊರಟೋಗುವಂತೆ ಕಾಣಿಸಿಕೊಂಡ್ರು ಯೇಸು, ಆದರೆ ಹೊರಟು ಹೋಗ್ಲಿಲ್ಲ.
ನಿಮಗೆ ಉತ್ತರ ಕೊಡಲಾರದ ಹಾಗೆ ಯೇಸು ಹೊರಟು ಹೋಗುವಂತೆ ಕಾಣಿಸಿಕೊಳ್ತಿದ್ದಾರೆ. ಆದರೆ ಕೇಳಿರಿ, ಆತನು ಹೊರಟು ಹೋಗಲಿಲ್ಲ. ನಿಮ್ಮ ನಂಬಿಕೆಯನ್ನು ಆತನು ಪರೀಕ್ಷೆ ಮಾಡುತ್ತಿದ್ದಾರೆ. ಹೊರಟು ಹೋಗುವಂತೆ ಕಾಣಿಸುತ್ತಿರುವ ಯೇಸು ನಿಲ್ಲುತ್ತಾರೆ. ನಿಂತು ಅವನನ್ನು ಕರೆಯಿರಿ ಅನ್ನುತ್ತಾರೆ. ತಕ್ಷಣವೇ ಯಾರೆಲ್ಲ ಬಾಯ್ಮುಚ್ಚು, ಸುಮ್ಮನಿರು ಅಂದಿದರೋ ಅವರೇ ಹೋಗಿ, ಏನಪ್ಪಾ ನೋಡಪ್ಪ, ಏಳು, ಆತನು ನಿನಗೆ ಕರೆಯುತ್ತಿದ್ದಾನೆ. ಯಾರು? ಆತನು ಕರೆಯುತ್ತಿದ್ದಾನೆ. ನಿರಾಶೆ ನಿರುತ್ಸಾಹದಿಂದ ಬಳಲುತ್ತಾ ಇರುವಂತಹವರಿಗೆ ನಿರೀಕ್ಷೆ ಕೊಡುವಂತಹ ಯೇಸು ಕರೆಯುತ್ತಿದ್ದಾರೆ. ಆಗ ಅವನು ತಟ್ಟನೆ ಎದ್ದು, ಅವನು ಮಾಡಿದ್ದೇನು ಗೊತ್ತಾ ನಿಮಗೆ? ಏನ್ ಮಾಡಿದನು ಗೊತ್ತಾ? ಅವನು ತಟ್ಟನೆ ಎದ್ದು ಅವನು ತನ್ನ ಮೇಲ್ಹೊದಿಕೆಯನ್ನು ಏನ್ ಮಾಡಿದ? ಬೀಸಾಡಿದ. ಭಿಕ್ಷೆಗಾರರನ್ನು ನೀವು ನೋಡಿದ್ದೀರಾ? ಅವರ ಮೇಲೆ ಸಾಧಾರಣವಾಗಿ ಒಂದು ಕಂಬಳಿ ಇರುತ್ತೆ. ಭಿಕ್ಷೆ ಬೇಡುವವರು ಸಾಧಾರಣವಾಗಿ ಮೇಲೆ ಒಂದು ಬಟ್ಟೆ ಹೊದ್ಕೊಳ್ತಾರೆ. ಅವ್ರು ಹೊದ್ಕೊಳ್ಳೋದನ್ನು ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ ಇವರು ಭಿಕ್ಷೆಗಾರರೆಂದು. ಅವನು ಏನ್ ಮಾಡಿದನು ಗೊತ್ತಾ? ಮೊದಲನೇದಾಗಿ ಆ ಮೇಲ್ಹೊದಿಕೆಯನ್ನು ತೆಗೆದುಹಾಕಿದ ಪ್ರಿಯರೇ, ತೆಗೆದುಹಾಕಿ ಬೀಸಾಡಿ ಬಿಟ್ಟ. ಯಾಕೆ ಗೊತ್ತಾ? ನನ್ನ ಹಳೆಯ ಹೊಲಸಾದ ಜೀವಿತಕ್ಕೆ ಸಾದೃಶ್ಯವಾಗಿರುವ ಈ ಹಳೆಯ ಬಟ್ಟೆಯೊಂದಿಗೆ ಇನ್ಮೇಲೆ ನನಗೆ ಯಾವ ಸಂಬಂಧ ಇಲ್ಲ. ತನ್ನ ಸ್ಥಿತಿಯನ್ನು, ಗತಿಯನ್ನು, ಗತಕಾಲವನ್ನು ಮಾರ್ಪಡಿಸಬಲ್ಲಂತಹ ದೇವರು ನನಗೆ ದೊರಕಿದ್ದಾರೆ. ಹಳೆಯ ಜೀವಿತಕ್ಕೆ ಸಾದೃಶ್ಯವಾಗಿರುವ ಅವನು ಆ ವಸ್ತ್ರವನ್ನು ಏನ್ಮಾಡಿದ ಹೇಳಿ? ಮೊದಲು ತೆಗೆದುಬಿಟ್ಟು ಬೀಸಾಡಿದ. ದೇವರು ನಿಮ್ಮನ್ನು ದರ್ಶಿಸಬೇಕೆಂದು ಬಯಸುತ್ತಾ ಇದ್ದೀರಾ? ದೇವರು ನಿಮಗೆ ದಿವ್ಯದಾನ ಕೊಡಬೇಕೆಂದು ಬಯಸುತ್ತಾ ಇದ್ದೀರಾ? ಹಾಗಾದರೆ ನೀವೊಂದು ಕೆಲಸ ಮಾಡಬೇಕು. ಏನದು? ನಿಮ್ಮ ಹಳೆಯ ಜೀವಿತಕ್ಕೆ, ಹೊಲಸಾದ ಜೀವಿತಕ್ಕೆ ಸದೃಶ್ಯವಾಗಿರುವ ನಿಮ್ಮ ಪ್ರತಿ ಪಾಪವನ್ನು ಬಿಟ್ಟು ಬಿಡಬೇಕು. ಹಳೆ ಜೀವಿತಕ್ಕೆ ಸಂಬಂಧಪಟ್ಟಿರುವ ಪ್ರತಿಯೊಂದನ್ನು ನೀವು ಬಿಟ್ಟು ಬಿಡಬೇಕು. ಅವಾಗಲೇ ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತವನ್ನು ಕಣ್ಣಾರೆ ನೋಡುತ್ತೀರಿ. ಅವನು ಏನ್ ಮಾಡಿದ ನೋಡಿ. ಮೊದಲನೇದಾಗಿ ಅವನು ತನ್ನ ಬಟ್ಟೆಯನ್ನು ತೆಗೆದುಹಾಕಿದ. ಬಿದ್ದಿರುವ ಸ್ಥಳದಿಂದ ತಟ್ಟನೆ ಎದ್ದ. ನೀವು ಕೂಡ ಎಲ್ಲಿ ಬಿದ್ದಿದ್ದೀರೋ ಅಲ್ಲಿಂದ ನೀವು ಎದ್ದೇಳಬೇಕು. ಕುಡುಕನಾಗಿ ಬಿದ್ದಿದ್ದೀರಿ, ಎದ್ದೇಳ್ರಿ. ಅಲೆಮಾರಿಯಾಗಿ ಬಿದ್ದಿದ್ದೀರಿ, ಎದ್ದೇಳ್ರಿ. ನಿರುದ್ಯೋಗಿಯಾಗಿ ಬಿದ್ದಿದ್ದೀರಿ, ಎದ್ದೇಳ್ರಿ. ಬಂಜೆಯಾಗಿ ಬಿದ್ದಿದ್ದೀರಿ, ಎದ್ದೇಳ್ರಿ. ಅನಾರೋಗ್ಯದಿಂದ ಬಿದ್ದಿದ್ದೀರಿ, ಎದ್ದೇಳ್ರಿ.
ನನ್ನ ಕರ್ತನು ನಿಮ್ಮನ್ನು ಬದಲಾಯಿಸಲಿಕ್ಕಿದ್ದಾನೆ. ನನ್ನ ಕರ್ತನು ನಿಮ್ಮನ್ನು ದರ್ಶಿಸಲಿಕ್ಕಿದ್ದಾರೆ. ನನ್ನ ಕರ್ತನು ನಿಮ್ಮ ಜೀವಿತವನ್ನು ಸಂಪೂರ್ಣವಾಗಿ ಮಾರ್ಪಡಿಸಲಿಕ್ಕಿದ್ದಾರೆ. ನೀವು ಮಾಡಬೇಕಾದದ್ದೇನೆಂದರೆ ನೀವು ಬಿದ್ದಿರುವ ಸ್ಥಿತಿಯಿಂದ ಎದ್ದೇಳಬೇಕು. ಮೊದಲು ಹಳೆಯ ಜೀವಿತಕ್ಕೆ ಸಂಬಂಧಪಟ್ಟ ವಸ್ತ್ರವನ್ನೆಲ್ಲ ಬಿಸಾಡುತ್ತಾನೆ. ಎರಡನೇದಾಗಿ ಬಿದ್ದಿರುವ ಸ್ಥಳದಿಂದ ಎದ್ದೇಳುತ್ತಾನೆ. ಮೂರನೇದಾಗಿ ಯೇಸುವಿನ ಬಳಿಗೆ ಬರುತ್ತಾನೆ. ಯೇಸು ನಿಮ್ಮನ್ನು ದರ್ಶಿಸಬೇಕು. ನಿಮ್ಮ ಜೀವಿತವನ್ನು ಸಂಪೂರ್ಣವಾಗಿ ಮಾರ್ಪಡಿಸಬೇಕೆಂದು ನೀವು ಬಯಸುತ್ತಾ ಇರುವುದಾದರೆ ಕೇಳಿರಿ ಸಹೋದರರೇ, ಸಹೋದರಿಯರೇ, ನಿಮ್ಮ ಹಳೆಯ ಜೀವಿತವನ್ನು ನೀವು ಬಿಟ್ಟು ಬಿಡಬೇಕು. ಯಾವುದಾಗಿದೆ ಆ ಹಳೆ ಜೀವಿತ? ಇಲ್ಲಿಯ ತನಕ ನೀವು ಮಾಡುತ್ತಾ ಬರುತ್ತಿರುವ ಪ್ರತಿ ಪಾಪಿಷ್ಟ ಕೆಲಸಗಳನ್ನು, ಇಲ್ಲಿಯ ತನಕ ನೀವು ಜಯಿಸಲಿಕ್ಕಾಗದೇ ಇರುವ ಪ್ರತಿ ಪಾಪಿಷ್ಟ ಚಟವನ್ನು, ಇಲ್ಲಿಯ ತನಕ ನೀವು ಸವಿಯುತ್ತಾ ಇರುವಂತಹ ಆ ನೀಚವಾದ ಪಾಪಿಷ್ಟ ಕಾರ್ಯಗಳನ್ನು ಬಿಟ್ಟು ಬಿಡಬೇಕು. ನನ್ನ ಕರ್ತನು ನಿಮ್ಮ ಜೀವಿತ ಬದಲಾಯಿಸಬೇಕನ್ನುತ್ತಿದ್ದಾರೆ. ನನ್ನ ಕರ್ತನು ನಿಮ್ಮ ಬದುಕನ್ನು ನೂತನಗೊಳಿಸಬೇಕನ್ನುತ್ತಿದ್ದಾರೆ. ಆ ಕುರುಡ ಭಿಕ್ಷೆಗಾರನು ಮಾಡಿದ್ದೇನೆಂದರೆ, ನನ್ನ ಹಳೆಯ ಜೀವಿತಕ್ಕೆ ಸಂಬಂಧಪಟ್ಟದ್ಯಾವುದೂ ನನ್ನಲ್ಲಿ ಇರಬಾರದು ಎಂದು ಯೋಚಿಸಿ ಬೀಸಾಡುತ್ತಾನೆ, ತಟ್ಟನೆ ಎದ್ದೇಳ್ತಾನೆ, ಯೇಸುವಿನ ಬಳಿಗೆ ಬರ್ತಾನೆ. ಏನ್ ಜರುಗಿತು ನೋಡೋಣ ಬನ್ನಿ. ಯೇಸು ಹೇಳ್ತಾರೆ, ನಾನು ನಿನಗೆ ಏನ್ ಮಾಡಬೇಕನ್ನುತ್ತಿ? ಆ ಕುರುಡನು ಹೇಳ್ತಾನೆ, ಗುರುವೇ, ನನಗೆ ಕಣ್ಣು ಬರುವಂತೆ ಮಾಡು. ಅದಕ್ಕೆ ಯೇಸು, ನೀನು ಹೋಗು, ನಿನ್ನ ನಂಬಿಕೆಯೇ ನಿನಗೆ ಸ್ವಸ್ಥಪಡಿಸಿತು. ಆಗ ತಕ್ಷಣವೇ ಅವನಿಗೆ ಕಣ್ಣುಗಳು ಬಂದವು. ಆನಂತರ ಆತನನ್ನೇ ಹಿಂಬಾಲಿಸಿದನು. ಈಗ ಅವನು ಕಣ್ಣು ಪಡೆದುಕೊಂಡ ನಂತರ ಏನ್ ಮಾಡಿದ? ಯೇಸುವನ್ನು ಹಿಂಬಾಲಿಸಿದನೋ, ಇಲ್ಲವೇ ಫಸ್ಟ್ ಶೋ ಸಿನಿಮಾಕ್ಕೆ ಹೋದನೋ, ಇಲ್ಲವೇ ಮ್ಯಾಟ್ನಿ ಶೋಗೆ ಹೋದನೋ? ಏನ್ ಮಾಡಿದ? ಬದಲಾವಣೆ ಹೊಂದಿದವನು ಏನ್ ಮಾಡಬೇಕು? ಬದಲಾವಣೆ ಉಂಟು ಮಾಡಿರುವ ಯೇಸುವನ್ನೇ ಹಿಂಬಾಲಿಸಬೇಕು. ಒಬ್ಬ ಆಳಿಗೆ ಮಾರ್ಕೆಟಿನಲ್ಲಿ ಮಾರಾಟ ಕೆಟ್ಟಿದ್ರು. ಮಾರ್ಕೆಟ್ನಲ್ಲಿ ಮಾರಾಟ ಕೆಟ್ಟಿರುವ ಆ ಆಳನ್ನು ಯಾರೂ ಕೊಂಡುಕೊಳ್ತಾ ಇಲ್ಲ. ಒಂದು ವೇಳೆ ಆಳಾಗಿ ಕೊಂಡುಕೊಂಡರೂ ಮತ್ತೆ ಅವನನ್ನು ತಕೊಂಡು ಹೋಗಿ ಅವನಿಂದ ಬಿಟ್ಟಿ ಕೆಲಸ ಮಾಡಿಸುತ್ತಾರೆ. ಅಲ್ಲಿಯ ತನಕ ಅವನು ಬಿಟ್ಟಿ ಕೆಲಸ ಮಾಡಿ ಮಾಡಿ ಆ ಮನುಷ್ಯ ನಿರ್ಶಕ್ತನಾಗಿದ್ದ. ಇನ್ಮೇಲೆ ಅವನಿಗೆ ಕೆಲಸ ಮಾಡುವ ಶಕ್ತಿ ಇರಲಿಲ್ಲ. ಅಯ್ಯೋ, ಯಾರು ಕೊಂಡ್ಕೊಳ್ತಾರೋ, ಎಂಥವರು ಕೊಂಡುಕೊಳ್ತಾರೋ? ಮೊದಲು ಕೊಂಡುಕೊಂಡವನಿಗಿಂತಲೂ ಇನ್ನೂ ಕಠಿಣವಾದವನೇನಾದರೂ ನನಗೆ ಕೊಂಡುಕೊಂಡರೆ ಈ ನನ್ನ ಕಡೆಯ ದಿನಮಾನಗಳಲ್ಲಿ ಇರುವ ಈ ಸ್ವಲ್ಪ ಶಕ್ತಿ ಕೂಡ ಕ್ಷೀಣಿಸಲ್ಪಡುತ್ತೆ ಎಂಬುದಾಗಿ ಅವನು ಭಯಭೀತಿಯಿಂದ ನಡುಗುತ್ತಾ ಇರುವಾಗ ಹಗ್ಗದಿಂದ ಕೈಗಳನ್ನು ಕಟ್ಟಲ್ಪಟ್ಟು ಮಾರಾಟಕ್ಕಾಗಿ ನಿಂತಿರುವ ವ್ಯಕ್ತಿ ನಡುಗುತ್ತಾ ನಿಂತಿದ್ದ. ಅಷ್ಟರಲ್ಲಿಯೇ ಒಬ್ಬನು ಬಂದ.
ಇವನಿಗೆಷ್ಟಕ್ಕೆ ಮಾರುತ್ತೀರಿ ಅಂದಾಗ 50,000 ಅಂದ್ರು. 50,000 ರೂಪಾಯಿ ತೆಗೆಯುತ್ತಾನೆ, ಮಾರುವವನಿಗೆ ಕೊಡ್ತಾನೆ, ಆ ಹಗ್ಗವನ್ನೆಲ್ಲ ಬಿಚ್ಚುತ್ತಾನೆ. ಆ ಆಳು ಅಂದುಕೊಳ್ತಾನೆ, ಈ ಮನುಷ್ಯ ಇನ್ನೆಷ್ಟು ಕಠಿಣ ಬಿಟ್ಟಿ ಕೆಲಸ ನನ್ನ ಕೈಯಿಂದ ಮಾಡಿಸುತ್ತಾನೋ. 50,000 ರೂಪಾಯಿ ತಕ್ಷಣವೇ ತೆಗೆದು ಒಂದು ವೇಳೆ ಕೊಟ್ಟಿರುವುದಾದರೆ ನನ್ನಿಂದ ಇನ್ನೆಷ್ಟು ಕಠಿಣ ಬಿಟ್ಟಿ ಕೆಲಸ ಮಾಡಿಸುತ್ತಾನೋ, ಇನ್ನು ನನ್ನ ರಕ್ತವನ್ನೇ ಹೀರ್ಬಿಡ್ತಾನೇನೋ ಇವನು ಅಂದುಕೊಳ್ಳುತ್ತಾ ತಾನು ನಿಂತಿರುವ ಸ್ಟೇಜಿನಿಂದ ಕೆಳಗೆ ಇಳಿದು ಬರ್ತಾನೆ. ಅಯ್ಯ ಹೇಳ್ರಿ, ನಾನು ಯಾವ ಕೆಲಸ ಮಾಡಬೇಕು ಹೇಳಿ. ಆಗ ಕೊಂಡ್ಕೊಂಡ ವ್ಯಕ್ತಿ ಹೇಳ್ತಾನೆ, ನೀನು ಸಂತೋಷವಾಗಿರಬೇಕು ಎಂದು ನಾನು ಆಶಿಸುತ್ತಿದ್ದೇನೆ ಅಂದಾಗ, ಅಯ್ಯ ಏನಂದ್ರಿ ನೀವು? ನೀನು ಸಂತೋಷವಾಗಿರಬೇಕು ಎಂದು ಆಶಿಸುತ್ತಿದ್ದೇನೆ, ಅದಕ್ಕಾಗಿಯೇ ಆಳಾಗಿರುವ ನಿನ್ನನ್ನು ಬಿಡಿಸಿದೆ. ಇನ್ಮೇಲೆ ನೀನು ನನ್ನ ಹತ್ರ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ನೀನು ಎಲ್ಲಿಗಾದರೂ ಹೋಗಿ ಹ್ಯಾಪಿಯಾಗಿ ಬದುಕು, ಎಲ್ಲಿಗಾದರೂ ಹೋಗಿ ಸಂತೋಷದಿಂದ ಬದುಕು, ಅದಕ್ಕೋಸ್ಕರವೇ ನಿನ್ನನ್ನು ನಾನು ಬಿಡಿಸಿದ್ದೇನೆ ಅಂದ. ಆಗ ಆ ಆಳು ಮೊಳಕಾಲೂರಿ ಆ ವ್ಯಕ್ತಿಯ ಎರಡು ಕೈಯನ್ನು ಹಿಡಿದು ಏನು ಹೇಳ್ತಾನೆ ಗೊತ್ತಾ? ಅಯ್ಯ, ನಾನು ಹ್ಯಾಪಿಯಾಗಿ ಬದುಕಬೇಕೆಂದು ಬಂಧಿತ ಆಳಾಗಿ ಇದ್ದಂತಹ ನನ್ನನ್ನು ನೀವು ಬಿಡಿಸಿದ್ದೀರಾ? ಹೌದು. ಈಗ ನಾನು ಏನ್ ಮಾಡಿದರೂ ನೀವು ಅಡ್ಡ ತಡೆಯುವುದಿಲ್ಲವೋ? ತಡೆಯುವುದಿಲ್ಲ. ನಂತರ ಏನು ಹೇಳ್ತಾನೆ ಗೊತ್ತಾ? ಅಯ್ಯ, ನಾನು ಯಾರೆಂದು ಗೊತ್ತಿಲ್ಲದಿದ್ದರೂ ಕೂಡ ಈ ಬಂಧಿತನಾಗಿರುವ ಆಳಿನಿಂದ ಬಿಡಿಸಿರುವ ನಿಮಗೆ ಸೇವೆ ಮಾಡುವುದಕ್ಕಿಂತ ದೊಡ್ಡ ಸಂತೋಷ ಮತ್ಯಾವುದರಲ್ಲಿರುತ್ತೆ ಅಯ್ಯ? ನನಗಿರುವ ಒಂದೇ ಒಂದು ಆಸೆ, ನಿಮ್ಮಂತಹ ದೊಡ್ಡ ವ್ಯಕ್ತಿಗೆ ಸೇವೆ ಮಾಡುವ ಭಾಗ್ಯ ನನಗೆ ಸಿಕ್ಕರೇ ಸಾಕು, ಅದೇ ನನ್ನ ಸಂತೋಷ ಅಂದ. ಪ್ರಿಯ ಸಹೋದರ ಸಹೋದರಿಯರೇ, ಆ ದಿನ ಆ ಕುರುಡನು ಸ್ವಸ್ಥತೆಯನ್ನು ಹೊಂದಿಕೊಂಡಾಗ, ಕಣ್ಣನ್ನು ಪಡೆದುಕೊಂಡಾಗ ಏನ್ ಮಾಡಿದನು ಗೊತ್ತಾ? ಹುಟ್ಟಿದಂದಿನಿಂದ ಇಲ್ಲಿಯ ತನಕ ಕುರುಡನಾಗಿ ಬದುಕಿರುವ ನಾನು, ಅಂಧತ್ವಕ್ಕೆ ಬಂಧಿತನಾಗಿ ಬದುಕಿರುವ ನನಗೆ ಈ ಯೇಸು ವಾಸಿ ಮಾಡಿದ್ದಾರೆ. ಈ ನನ್ನ ಜೀವಿತ ಸಾರ್ಥಕವಾಗಬೇಕಾದರೆ ಅದಕ್ಕೆ ಒಂದೇ ಒಂದು ಮಾರ್ಗವಿದೆ, ನನಗೆ ವಾಸಿ ಮಾಡಿರುವಂತಹ ಆ ಯೇಸುವನ್ನೇ ಹಿಂಬಾಲಿಸುವಂಥದ್ದೇ.
ಪ್ರತಿದಿನ ಅವನು ಅಲ್ಲಿಗೆ ಬಂದು ಭಿಕ್ಷೆ ಬೇಡುತ್ತಾ ಇದ್ದ. ಆದರೆ ಆ ದಿನ ಮಾತ್ರ ಅವನ ಜೀವಿತ ಪೂರ್ತಿ ತಲೆ ಕೆಳಗಾಯಿತು. ಆ ಹನ್ನಳಿಗೆ ಸಮಸ್ಯೆ ಇತ್ತು. ಯಾವುದು ಆ ಸಮಸ್ಯೆ? ಮಕ್ಕಳಿಲ್ಲದ ಸಮಸ್ಯೆ. ದೇವರು ಮಕ್ಕಳನ್ನು ಕೊಟ್ಟರು. ಅನಾರೋಗ್ಯ ಅಂದರೆ ಪಾರ್ಶ್ವವಾಯು ರೋಗದಿಂದ ಒಬ್ಬ ಆಳು ಬಿದ್ದಿದ್ದ. ಯೇಸು ಒಂದು ಮಾತನಾಡಿ ಅವನಿಗೆ ವಾಸಿ ಮಾಡಿದ್ರು. ನೀವು ಕೂಡ ನಂಬುವುದಾದರೆ ಈ ದಿನ ನೀವು ಪ್ರಾರ್ಥಿಸುವಾಗ ನನ್ನ ಕರ್ತನು ಒಂದು ಮಾತನ್ನು ಹೇಳಿ ನಿಮ್ಮ ಶರೀರದಲ್ಲಿರುವ ಎಲ್ಲ ಬಲಹೀನತೆಯನ್ನು ಸ್ವಸ್ಥಪಡಿಸುವಂತವರಾಗಿದ್ದಾರೆ. ಮೂರನೇದು, ಬದುಕಲು ದಾರಿಯೇ ಇಲ್ಲ, ಭಿಕ್ಷೆ ಬೇಡುವುದನ್ನು ಬಿಟ್ಟರೆ ಆರ್ಥಿಕವಾಗಿ ಚದುರಿಸಲ್ಪಟ್ಟಿದ್ದ. ಈ ದಿನ ನೀವು ಕೂಡ ಬಹುಶಃ ಆರ್ಥಿಕವಾಗಿ ಚದುರಿಸಲ್ಪಡುತ್ತೀರಿ, ಬದುಕಲು ದಾರಿ ಕಾಣದೆ, ಉದ್ಯೋಗವಿಲ್ಲದೆ, ವ್ಯಾಪಾರ ಸರಿಯಾಗಿ ನಡೆಯದೆ, ಸಾಲಕ್ಕೆ ಗುರಿಯಾಗಿ ಆತ್ಮಹತ್ಯೆಯೇ ನಿಮಗೆ ಒಂದು ಮಾರ್ಗವಾಗಿ ಕಾಣಿಸುತ್ತಿರುವುದಾದರೆ ಕೇಳಿರಿ, ಎಲ್ಲ ದಿನಗಳು ಇದ್ದಂತೆ ಈ ದಿನ ಅಲ್ಲವೇ ಅಲ್ಲ. ಯಾಕೆ ಗೊತ್ತಾ? ಈ ದಿನ ದೇವರು ನಿಮಗೆ ಸಂಧಿಸುವ ದಿನವಾಗಿದೆ. ಈ ದಿನ ದೇವರು ನಿಮ್ಮ ಕಣ್ಣೀರನ್ನು ಒರೆಸುವ ದಿನವಾಗಿದೆ. ಈ ದಿನ ದೇವರು ನಿಮ್ಮ ಜೀವಿತವನ್ನು ತನ್ನ ಸ್ವಂತವಾಗಿ ಮಾಡಿಕೊಳ್ಳುವ ದಿನವಾಗಿದೆ. ನೀವು ಮಾಡಬೇಕಾದದ್ದೆಲ್ಲ ಒಂದೇ, ಆ ಹುಟ್ಟುಕುರುಡನಂತೆ, ದಾವೀದ ಕುಮಾರನೇ, ನನ್ನನ್ನು ಕರುಣಿಸು, ನನ್ನ ಪರಿಸ್ಥಿತಿಯನ್ನು ಚೆನ್ನಾಗಿಲ್ಲ, ನನ್ನ ಕುಟುಂಬ ಪರಿಸ್ಥಿತಿ ಸರಿಯಾಗಿಲ್ಲ, ನನ್ನ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ, ನನ್ನ ಆತ್ಮಿಕ ಪರಿಸ್ಥಿತಿ ಸರಿಯಾಗಿಲ್ಲ, ನನ್ನ ಮಾನಸಿಕ ಪರಿಸ್ಥಿತಿ ಸರಿಯಾಗಿಲ್ಲ, ದಾವೀದ ಕುಮಾರನೇ, ಯೇಸುವೇ, ನನ್ನನ್ನು ಕರುಣಿಸು ಎಂದು ಈ ದಿನ ಯಾರ್ಯಾರು ಪ್ರಾರ್ಥನೆ ಮಾಡುವಂಥವರಾಗಿದ್ದೀರೋ ಅಂಥವರನ್ನು ನನ್ನ ಕರ್ತನು ಕನಿಕರಿಸಲಿಕ್ಕಿದ್ದಾರೆ. ಅಂಥವರನ್ನು ನನ್ನ ದೇವರು ದರ್ಶಿಸಲಿಕ್ಕಿದ್ದಾರೆ. ಅವರ ಹಳೆಯ ಹೊಲಸಾದ ಜೀವಿತವನ್ನು ತೊಲಗಿಸಿ ಒಬ್ಬ ನೂತನ ವ್ಯಕ್ತಿಯನ್ನಾಗಿ ಅವರನ್ನು ಮಾರ್ಪಡಿಸಲಿಕ್ಕಿದ್ದಾರೆ. ಇದನ್ನು ನಂಬುವವರು ನನ್ನೊಂದಿಗೆ ಪ್ರಾರ್ಥಿಸುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಿನ್ನ ದಾಸನ ಮೂಲಕ ಮಾತಾಡಿದ್ದೀರಿ, ನಿಮ್ಮ ವಾಕ್ಯವನ್ನು ಒದಗಿಸಿದ್ದೀರಿ. ಈ ದಿನ ಯಾರ್ಯಾರು ಯೇಸು ನನ್ನನ್ನು ಕರುಣಿಸು ಎಂದು ಎಷ್ಟೋ ಜನ ಕಣ್ಣೀರಿನಿಂದ ಪ್ರಾರ್ಥಿಸ್ತಿದ್ದಾರೆ, ಅವರಿಗಿರುವಂತಹ ದಿಕ್ಕಿಲ್ಲದ ಸ್ಥಿತಿಯ ನಿಮಿತ್ತ ದೇವರೇ, ನೀವೊಬ್ಬರೇ ವಾಸಿ ಮಾಡುವಂತಹ ದೇವರಾಗಿದ್ದೀರಿ, ನೀವು ಒಬ್ಬರೇ ಕನಿಕರಿಸುವಂತಹ ದೇವರಾಗಿದ್ದೀರೆಂದು ನಂಬಿಕೆಯಿಂದ ಅವರು ಮಾಡುತ್ತಿರುವ ಪ್ರಾರ್ಥನೆಯನ್ನು ಲಾಲಿಸಿರಿ ದೇವರೇ. ಅದ್ಭುತ ಜರುಗಬೇಕಾದರೆ ಅಪವಿತ್ರತೆ ಹೊರಟು ಹೋಗಬೇಕು. ಅದಕ್ಕಾಗಿಯೇ ದೇವರೇ ಕ್ಷಮಾಪಣೆ ಕೋರುತ್ತಿದ್ದೇವೆ. ಇಲ್ಲಿಯ ತನಕ ಅಂಗಾಲು ಮೊದಲುಗೊಂಡು ನಡುನತ್ತಿಯವರೆಗೂ ಪ್ರತಿ ವಿಧವಾದ ಅಪವಿತ್ರವಾದ ಕಾರ್ಯಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಅಪವಿತ್ರವಾದ ಕ್ರಿಯೆಗಳನ್ನು ನಮ್ಮ ಶರೀರದಲ್ಲಿ ಜರುಗಿಸಿದ್ದೇವೆ. ಅಪವಿತ್ರತೆ ನಮ್ಮ ದೇಹವೆಲ್ಲ ತುಂಬಿಕೊಂಡಿದೆ.
ಹಳೆಯ ಜೀವಿತವನ್ನು, ಹೊಲಸಾದ ಜೀವಿತವನ್ನು ಇದೇ ಕ್ಷಣದಲ್ಲಿ ಬಿಟ್ಟು ಬಿಡುತ್ತಿದ್ದೇವೆ, ತೊಲಗಿಸಿ ಬಿಡುತ್ತಿದ್ದೇವೆ. ದೇವರೇ, ನಮ್ಮನ್ನು ನೂತನಗೊಳಿಸಿರಿ, ನೂತನ ಜೀವಿತವನ್ನು ಅನುಗ್ರಹಿಸಿರಿ. ನಿಮ್ಮನ್ನೇ ಸೇವಿಸಬೇಕೆಂದು, ನಿಮ್ಮನ್ನೇ ಹಿಂಬಾಲಿಸಬೇಕೆಂದು ಆ ಕುರುಡನ ಹಾಗೆ ಕುಣಿದಾಡುತ್ತಾ ನಿಮ್ಮ ಹಿಂದೆ ಬರಬೇಕೆಂದು ಆಶಿಸುತ್ತಿದ್ದೇವೆ ದೇವರೇ. ಇಲ್ಲಿಯ ತನಕ ಪಾಪವನ್ನೇ ಹಿಂಬಾಲಿಸಿದೆವು, ಶರೀರ ಇಚ್ಛೆಯನ್ನೇ ಹಿಂಬಾಲಿಸಿದೆವು, ಲೋಕವನ್ನು, ಲೋಕ ಸ್ನೇಹವನ್ನೇ ಹಿಂಬಾಲಿಸಿದೆವು. ಆದರೆ ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ತಿದ್ದೇವೆ, ನಿಮ್ಮನ್ನೇ ಹಿಂಬಾಲಿಸುತ್ತೇವೆಂದು, ನಿಮ್ಮ ಮಕ್ಕಳಾಗಿಯೇ ಜೀವಿಸುತ್ತೇವೆಂದು, ನಿಮ್ಮನ್ನೇ ಸೇವಿಸುತ್ತೇವೆಂದು, ನಿಮ್ಮ ಸಾಕ್ಷಿಗಳಾಗಿ ಬದುಕುತ್ತೇವೆಂದು ನಿರ್ಧಾರ ತೆಗೆದುಕೊಳ್ತಿದ್ದೇವೆ. ನಮ್ಮನ್ನು ಸಂಧಿಸಿರಿ, ನಮ್ಮನ್ನು ಕನಿಕರಿಸಿರಿ ದೇವರೇ. ನಾವು ಮಾಡಿರುವ ಪ್ರಾರ್ಥನೆಯನ್ನು ಲಾಲಿಸಿ ಪ್ರತಿಯೊಬ್ಬರ ಜೀವಿತದಲ್ಲಿ ಈ ದಿನ ಮರೆಯಲಾರದ ದಿನವನ್ನಾಗಿ ನೀವು ದೇವರೇ ಮುದ್ರಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.